Hello,
Hello,
good morning.
very good morning.
ಯಾಕಪ್ಪ ಇವಾಗ ಮೈ ಮುರಿತಿದ್ಯಾ, ಇವಾಗೆದ್ದಾ?
ಸ್ವಲ್ಪ ಕೆಲಸ ಜಾಸ್ತಿ ಅಲ್ಲ ನಿನ್ನೆ,
ಹಾಂ,
ಮೈ ಕೈ ನೋವು ಆಗಿಲ್ಲ. ನಿನಗಾಗಿಲ್ಲ?
ನನಗೆ ಇನ್ನೂ ಬೇಕಿತ್ತು ಅನಿಸ್ತಿತ್ತು.
ಹೌದಾ?
ಆದರೆ ನೀನೇನೆ ಸಾಕು ನಡಿ ಮನೆಗೆ ಬಿಟ್ಟು ಬರ್ತೀನಿ ಅಂತ ಅಂದಿದ್ದು.
ಇನ್ನೇನು ಮಾಡೋದು, ಬಂದರೆ ಆಮೇಲೆ ಮನೆಯವರು
ಎಂಥ ಮೂಡಲ್ಲೇ ಇದ್ರು ನನ್ನ ಸೇಫ್ಟಿ ನೋಡ್ತಿಯಲ್ಲ, ಅದಕ್ಕೆ ಖುಷಿ ಆಗುತ್ತೆ.
ಎಲ್ಲರೂ ನೋಡಬೇಕಲ್ಲ.
ಇನ್ನೇನು ಸಮಾಚಾರ?
ಟೆಂಪ್ರವರಿಗೋಸ್ಕರ, ಟೆಂಪ್ರವರಿ ಖುಷಿಗೋಸ್ಕರ ಪರ್ಮನೆಂಟ್ ಖುಷಿ ಕಳ್ಕೊಬಾರ್ದಲ್ಲ ಚಿನ್ನ.
ಹಾಂ ಹಾಂ, ಅದಕ್ಕೆ ಈ ಪ್ಲ್ಯಾನಾ?
ಹ್ಞೂ. ಆಮೇಲೆ ಒಂದಿನದ ಊಟ ಬಿಗ್ಗಿಯಾಗಿ ಸಿಕ್ತಂತ ಪರ್ಮನೆಂಟ್ ಊಟನ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ.
ಹ್ಞೂ
ಒಂದಿನದ ಊಟ ಜಾಸ್ತಿ ಸಿಕ್ಕಿದೆ ಅಂತ ತಿನ್ನೋದ್ರ ಬದಲು
ಹ್ಞೂ
ಪರ್ಮನೆಂಟಾಗಿ ಜೊತೆಲೇ ಇರೋ ಊಟನ ಕಳ್ಕೊಬೇಕಲ್ಲ ಅಂತ.
ಹ್ಞೂ.
ಹ್ಞೂ. ಹೇಗಿತ್ತು? ಹಾಂ,
ಬೇಡನೆ.
ಹಲೋ ಹಲೋ,
ಹ್ಞೂ, ಹೇಳು.
ಹೇಗಿತ್ತು ಅಂದೆ.
ಚೆನ್ನಾಗಿತ್ತು. ಅದೇನು ಹೊಸ್ದಾ?
ಎಂಜಾಯ್ ಮಾಡ್ದ?
ಎಂಜಾಯ್ ಮಾಡೋಕೆ ಆಗೇ ಆಗುತ್ತೆ ಅಲ್ವಾ? ಮಾಡಲೇಬೇಕು ಅಲ್ವಾ?
ಹ್ಞೂ. ಎಷ್ಟು ಖುಷಿ ಪಟ್ಟೆ?
ತುಂಬಾ ಖುಷಿ ಆಯಿತು. ಈ ಚಳಿ ಚಳಿಗೂ ನೀ ಒಂದೊಂದು ಸ್ಟೆಪ್ಪು ಕೂಡ ಮಾಡಿದ್ದು ಮರೆಯೋಕೆ ಆಗಲ್ಲ ಅವೆಲ್ಲ.
ಯಾವ ಖುಷಿ? ಹ್ಞೂ ಹ್ಞೂ ಹ್ಞೂ.
ಅದೇನು ಅಷ್ಟೊಂದು ರೊಮ್ಯಾಂಟಿಕ್ ನೀನು?
ನೀನು ಒಂಥರ ನನ್ನ ಬಂಗಾರ ಜೊತೆ ಇದ್ದರೆ ಮನಸ್ಸು ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಬಡಿಯಕ್ಕೆ
ಹಾಂ.
ಒಂಥರ ಖುಷಿ.
ಹೌದಾ?
ಹ್ಮ್, ಆಲ್ ರೌಂಡ್ ಎಲ್ಲಾದ್ರಲ್ಲೂ ನೀನ್ ಪರ್ಫೆಕ್ಟ್ ಆಗಿದ್ಯಾ.
ಹ್ಞೂ, thank you.
ನೀನ್ ಸ್ಯಾಟಿಸ್ಫೈ ಆಯ್ತಾ?
ಹ್ಞೂ.
ನೆಮ್ಮದಿನಾ, ಖುಷಿನಾ?
ನೆಮ್ಮದಿ ಏನಿಲ್ಲ.
ಯಾಕೆ?
ಮತ್ತೆ ಮತ್ತೆ ಬೇಕು ಅನ್ನಿಸ್ತದೆ.
ಆ.
ಹಾಂ, ಆ ಟೈಮು ಖುಷಿ.
ಹ್ಮ್.
ಹ್ಞೂ.
ಇವಾಗ ಬೇಕಾ?
ಹ್ಞೂ.
ಬೆಳಗ್ಗೆ ನಾಚಿಕೆ ಆಗಲ್ವಾ? ಥೂ.
ಏ, ನಾಚಿಕೆ ಈ ವಿಷಯದಲ್ಲಿ.
ಯಪ್ಪ, ನಿನ್ನನ್ ಮದ್ವೆ ಆಗಕ್ಕೆ ಭಯ ಆಗ್ತಿದೆ.
ಯಾಕೆ?
ಬೆಳಗ್ಗೆ ಎಲ್ಲಾರು ಸ್ನಾನ ಮಾಡಿ ಪೂಜೆ ಅಂತ ಹೋದ್ರೆ ನನ್ ಗಂಡ ಎಲ್ಲಿ ಇನ್ನೊಂದ್ ಪೂಜೆ ಸ್ಟಾರ್ಟ್ ಮಾಡ್ತಾನೋ ಅಂತ ಭಯ. ನಿಜ ತಾನೇ?
ಏನೋ ಗೊತ್ತಿಲ್ಲ ಚಿನ್ನ ನನಗೆ. ಏನು ಗೊತ್ತಾ, ನಾನು ಹಲೋ ಹಲೋ ಹಲೋ, ಕೇಳಿಸ್ತಿದೆಯಾ? Hello hello.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.